ಕ್ಲರ್ಕ್,
Yes sir.
ವಕೀಲರೆಲ್ಲರೂ ಫೈಲ್ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹೌದು ಸರ್.
ಹಾಗಿದ್ದರೆ ಅಪರಾಧಿಯನ್ನು ಕೂಗಿ.
ಶ್ರೀಮತಿ ಶ್ವೇತಾ ಪ್ರಶಾಂತ್ ಆದರೆ, ಶ್ರೀಮತಿ ಶ್ವೇತಾ ಪ್ರಶಾಂತ್ ಆದರೆ, ಶ್ರೀಮತಿ ಶ್ವೇತಾ ಪ್ರಶಾಂತ್ ಆದರೆ.
ಯಾವಾಗಲೂ ಸತ್ಯವನ್ನೇ ಹೇಳುತ್ತೇನೆಂದು ಪ್ರಮಾಣ ಮಾಡಿ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ.
ನಿಮ್ಮ ಹೆಸರು?
ಶ್ವೇತಾ.
ನಿಮ್ಮ ಪತಿಯ ಹೆಸರು?
ಪ್ರಶಾಂತ್.
ನಿಮ್ಮ ಉದ್ಯೋಗ?
ಹೊಲ ಮನೆ ಕೆಲಸ.
ನೋಡಮ್ಮ, ನೀನು ಸುರೇಂದ್ರನ ಮನೆಗೆ ನುಗ್ಗಿ ಅಲ್ಲಿದ್ದ ಶಿವಕುಮಾರ್ ಹಾಗೂ ಅವನ ಹೆಂಡತಿಯನ್ನು ಕೊಲೆ ಮಾಡಲು ಕಾರಣ?
ಇಲ್ಲ ಸರ್, ಆ ಕೊಲೆ ಬಗ್ಗೆ ನನಗೇನೂ ಗೊತ್ತಿಲ್ಲ.
ನೋಡು, ನೀನು ಸುಳ್ಳು ಹೇಳುತ್ತಿರುವೆ. ಸಬ್ ಇನ್ಸ್ಪೆಕ್ಟರ್ ಬಂದಾಗ ಇಬ್ಬರನ್ನು ಕೊಲೆ ಮಾಡಿ ಮೂರನೇ ವ್ಯಕ್ತಿಯಾದ ಸುರೇಂದ್ರನನ್ನು ಶೂಟ್ ಮಾಡುವ ಹಂಚಿಕೆಯಲ್ಲಿದ್ದರು ಅಂತ ಮೊಕದ್ದಮೆ ರಿಪೋರ್ಟ್ ಹೇಳುತ್ತದೆ.
ಇಲ್ಲ ಸರ್, ನಾನು ಇಬ್ಬರನ್ನು ಕೊಲೆ ಮಾಡಿಲ್ಲ. ಆದ್ರೆ ಮೂರನೇ ವ್ಯಕ್ತಿ ಆದ್ರ ಸುರೇಂದ್ರನನ್ನು ಕೊಲೆ ಮಾಡಲು ಹೋಗಿದ್ದು ನಿಜ.
Your honour, ಈ ಪಾಯಿಂಟ್ ದಾಖಲೆ ಮಾಡಿಕೊಳ್ಳಿ. ನೋಡಮ್ಮ, ನೀನು ಸುರೇಂದ್ರನನ್ನು ಕೊಲೆ ಮಾಡಲು ಕಾರಣ?
ನಮ್ಮ ಸಂಸಾರವನ್ನ ನುಚ್ಚು ನೂರು ಮಾಡಿದ್ದಕ್ಕಾಗಿ.
ಅಂದರೆ ಅವನಿಗೂ ನಿನಗೂ ಮೊದಲಿನಿಂದ ಪ್ರೇಮದ ನಂಟು ಬೆಳೆದು ಪ್ರೇಮಿಗಳಾಗಿದ್ದೀರಿ. ನೀನು ನಿಮ್ಮ ಅಣ್ಣಂದಿರ ಮಾತಿಗೆ ಬೆಲೆ ಕೊಟ್ಟು ಮನಸ್ಸಿಲ್ಲದಿದ್ದರೂ ಪ್ರಶಾಂತನನ್ನು ಮದುವೆಯಾಗಿದ್ದೀರಿ. ನಿನ್ನ ಪ್ರೇಮದಾಸೆಯಿಂದ ಸುರೇಂದ್ರ ನಿನ್ನ ಗಂಡನ ಮನೆಯಲ್ಲಿ ಮ್ಯಾನೇಜರ್ ಕೆಲಸಕ್ಕೆ ಸೇರಿಕೊಂಡು ಯಾರೂ ಇಲ್ಲದ ಸಮಯದಲ್ಲಿ ಕದ್ದು ಮುಚ್ಚಿ ಸರಸಾಡುತ್ತಾ ಬಂದಿರಿ. ಅಕಸ್ಮಾತಾಗಿ ನಿನ್ನ ಮೈದುನ ಹಾಗೂ ಅವನ ಹೆಂಡತಿ ಕೈಯಲ್ಲಿ ಸಿಕ್ಕಿಬಿದ್ದೀರಿ. ಈ ವಿಷಯವನ್ನು ನಿನ್ನ ಪತಿಗೆ ಹೇಳುರೆಂಬ ಭಯದಲ್ಲಿ ಅವರಿಬ್ಬರನ್ನು ಕೊಲೆ ಮಾಡಿದ್ದೀರಲ್ಲವೇ?
ಸುಳ್ಳು ಸುಳ್ಳು, ಸುಳ್ಳು. ಆ ಸುರೇಂದ್ರ ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಪ್ರಶಾಂತ್ ಅವರನ್ನ ಮದುವೆಯಾಗಿ ನಾನವರ ಮನೆ ಸೇರಿದ ಮೇಲೇನೆ ನನಗವನ ಪರಿಚಯವಾಗಿದ್ದು.
My lord, ಇವರ ಹೇಳಿಕೆ ಸುಳ್ಳು. ಏಕಾಏಕಿ ಒಂದು ಗಂಡನ್ನು ಒಂದು ಹೆಣ್ಣು ಕೊಲೆ ಮಾಡಬೇಕಾದರೆ ಇದರಲ್ಲೇನೋ ಇರಲೇಬೇಕು. ನೋಡಮ್ಮ, ನೀನು ಕೊಲೆ ಮಾಡಲು ಬಳಸಿದ ರಿವಾಲ್ವರ್ ಎಲ್ಲಿಂದ ಬಂತು?
ಸುರೇಂದ್ರನಿಂದ ಬಂತು.
My lord, ಕೇಳಿದರೆ ಇವರ ಹೇಳಿಕೆಯನ್ನು, ಯಾವುದೇ ವ್ಯಕ್ತಿಯಾಗಿರಲಿ ತನ್ನ ಕೈಯಲ್ಲಿದ್ದ ಮಾರಕಾಸ್ತ್ರವನ್ನು ಮತ್ತೊಬ್ಬರ ಕೈಗೆ ಕೊಟ್ಟು ಅದೇ ರಿವಾಲ್ವರ್ಗೆ ತನ್ನ ಪ್ರಾಣ ಕೊಡಲು ಸಿದ್ಧವಾಗಿರುತ್ತಾನೆಯೇ?
ನೋಡಿ ವಕೀಲ್ರೆ, ನಾನೀಗ ನಿಮಗೆ ಏನೇ ಹೇಳಿದ್ರು ಕೂಡ ನೀವು ನಂಬುವಂತಿಲ್ಲ ಅಂತ ನನಗೆ ಗೊತ್ತು. ಆದ್ರೆ ನನ್ನ ಹೇಳಿಕೆ ಇಷ್ಟೇ, ನನಗೆ ಬರಬೇಕಾದ ಆಸ್ತಿ ಬಗ್ಗೆ ನಾನು ಅವರಿಗೆ ಕೇಳಿದಾಗ ಅವ್ರು ನಮಗೆ ನೀಡಿದ ಉಪಕಾರನೇ ಬೇರೆ. ಅದಕ್ಕಾಗಿ ನಾನು ಅವರನ್ನ ಕೊಲೆ ಮಾಡಲು ಹೋಗಿದ್ದು ನಿಜ.
ನೋಡು, ಆ ಸುರೇಂದ್ರನಿಗೂ ನಿಮ್ಮ ಆಸ್ತಿಗೂ ಏನು ಸಂಬಂಧ? ಅವನು ನಿಮ್ಮ ಮ್ಯಾನೇಜರ್ ಅಂದಾಗ ನಿನಗೆ ಆಸ್ತಿ ಕೊಡಲು ಅವನ್ಯಾರು? ಹೀಗಿದ್ದರೂ ನೀನು ಸುಳ್ಳು ಹೇಳುತ್ತಿರುವೆ. ಹೋಗಲಿ, ನಿನಗೆ ಬರಬೇಕಾದ ಆಸ್ತಿಯ ಭಾಗವೆಷ್ಟು?
ನೋಡಿ ವಕೀಲ್ರೇ, ಹೆಣ್ಣಿನ ಶೀಲ, ಗಂಡಿನ ಜಾಲ ಇವೆರಡು ಶ್ರೀಮಂತರ ಸೊತ್ತು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಮಗೆ ಬರಬೇಕಾದ ಪಿತ್ರಾರ್ಜಿತ ಆಸ್ತಿ ನನ್ನ ಗಂಡನ ಭಾಗಕ್ಕೆ ಬರಬೇಕಾಗಿದ್ದು ನಿಜ.
My lord, your honour, ಕೇಳಿದರೆ ಇವರ ಹೇಳಿಕೆಯನ್ನು, ಇವಳಿಗೆ ಬರಬೇಕಾದ ಆಸ್ತಿ ವಿವರವೇ ಇವರಿಗೆ ಗೊತ್ತಿಲ್ಲವೆಂದಾಗ ಯಾರದ್ದೋ ಆಸ್ತಿಗೆ ಯಾರನ್ನೋ ಕೊಲೆ ಮಾಡಿ ಮೋಸದಿಂದ ಆಸ್ತಿ ಎತ್ತಿ ಹಾಕುವ ಇವಳದೊಂದು ಪಕಪಕ್ಷಿ ಕುಲದವಳು ಎಂದು ನನಗನಿಸುತ್ತದೆ.
ಬಾಯಿ ಬಿಗಿ ಹಿಡಿದು ಮಾತಾಡಿ. ನೀವು ತಿಳಿದುಕೊಂಡ ಹಾಗೆ ಆಸ್ತಿಯನ್ನು ಎತ್ತಿ ಹಾಕುವ ಬಕಪಕ್ಷಿಗಳು ನಾವಲ್ಲ. ಕಕ್ಷಿದಾರರ ಹತ್ರ ನಿಮ್ಮ ನಿಮ್ಮ ಎಲ್ಲ ಕೇಸುಗಳನ್ನ ನಾವು ಗೆಲ್ತೀವಿ ಅಂತ ಅವರ ಹತ್ರ ಸಾಕಷ್ಟು ಹಣ ತೆಗೆದುಕೊಂಡು ನಾಳೆ ಕೇಸ್ ಗೆಲ್ಲಿಲ್ಲ ಅಂದ ತಕ್ಷಣ ಮೊಸಳೆ ಕಣ್ಣೀರನ್ನು ಸುರಿಸುವಂತ ನಿಮ್ಮಂಥ ವಕೀಲರು ಬಕಪಕ್ಷಿಗಳು.
ಆರ್ಡರ್, ಆರ್ಡರ್, ಆರ್ಡರ್. ವಕೀಲರೇ, ವಾದದಲ್ಲಿ ಮಿತಿ ಇರಲಿ.
ಎಸ್ ಸರ್. ನೋಡಮ್ಮ, ನ್ಯಾಯಾಲಯದಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸಬಾರದು.
ಆಗ್ಲಿ ಸರ್.
My lord, ನಮ್ಮ ಸೋದರ ವಕೀಲರು ಮೊದಲು ನಮ್ಮ ಕಕ್ಷಿದಾರರಿಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡಿದ್ದು ತಪ್ಪು. ಏಕೆಂದರೆ ನಮ್ಮ ದೇಶದಲ್ಲಿ ಕಿತ್ತೂರು ಚೆನ್ನಮ್ಮ, ರಾಣಿ ಹೊನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀ ದೇವತೆಯಂತೆ ವೀರ ಮಹಿಳೆಯರಿಗೆ ಜನ್ಮ ಕೊಟ್ಟ ಈ ನಾಡಿನಲ್ಲಿ ಒಂದು ಹೆಣ್ಣನ್ನು ಈ ನ್ಯಾಯಾಲಯ ಎದುರು ಅವಹೇಳನ ಮಾಡುವುದು ತಪ್ಪು. ಅದಕ್ಕಾಗಿ ವಕೀಲರು ಈ ನ್ಯಾಯ ದೇವತೆ ಎದುರಲ್ಲಿ ಕ್ಷಮೆ ಕೇಳಲೇಬೇಕು.
Order, order, order. ಪ್ರತಿವಾದಿ ವಕೀಲರೇ, ಈಗಾಗಲೇ ಇದರ ಬಗ್ಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಎಚ್ಚರಿಕೆ ನೀಡಲಾಗಿದೆ. ಆದ್ದರಿಂದ ಈ ವಾದ ಮುಗಿಯುವವರೆಗೆ ಸುಮ್ಮನೆ ಕುಳಿತುಕೊಳ್ಳು ಕೇಳಬೇಕು.
ಆಗಲಿ ಸರ್.
ಪಬ್ಲಿಕ್ ಪ್ರಾಸಿಕ್ಯೂಟರ್, ನೀವು ಇನ್ನೇನಾದರೂ ಕೇಳುವುದಿದೆಯೇ?
ಇಲ್ಲ ಸರ್, ಇದುವರೆಗೂ ನಡೆದ ವಾದ ವಿವಾದಗಳನ್ನು ನೀವೇ ಪರಿಶೀಲಿಸಿದ್ದೀರಿ. ತಪ್ಪಿತಸ್ಥಳಾದ ಈ ಶ್ವೇತಾಳಿಗೆ Indian Penal Code three nought two ಪ್ರಕಾರ ಮರಣದಂಡನೆ ಶಿಕ್ಷೆ ನೀಡಬೇಕೆಂದು ನನ್ನ ವಾದವನ್ನು ಮುಗಿಸುತ್ತೇನೆ.
ನೋಡಿ ಸರ್, ತಾವು ನಿರ್ಣಯ ಕೊಡೋದಕ್ಕಿಂತ ಮುಂಚೆ ನನ್ನದೊಂದೆರಡು ಮಾತುಗಳಿದೆ. ಅದನ್ನು ಹೇಳೋದಕ್ಕೆ ತಾವು ನನಗೆ ಅವಕಾಶ ಮಾಡಿಕೊಡಬೇಕು.
Yes, permission granted.
ವಕೀಲ್ರೇ, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ನಿಮ್ಮ ಜೋಡಿ ಇರ್ತಾಳೋ ಅಥವಾ ನೀವಿಲ್ಲದಾಗ ಮತ್ತೊಬ್ಬರ ಜೊತೆಗಿರ್ತಾಳೋ?
ಬಾಯಿ ಬಿಗಿ ಹಿಡಿದು ಮಾತನಾಡು. ನಿನ್ನ ಪತಿ ನಿನ್ನನ್ನು ಬಿಟ್ಟಿ ತಿರುಗಲು ಬಿಟ್ಟ, ಆದರೆ ನನ್ನ ಹೆಂಡತಿಯನ್ನು ನಾನು ತಿರುಗಲು ಬಿಟ್ಟಿಲ್ಲ.
ಹಾಗಾದ್ರೆ ನಿಮ್ಮ ಹೆಂಡತಿ ನಿಮ್ಮ ಜೋಡಿ ಪ್ರೀತಿಯಿಂದ ಇರ್ಬೇಕಲ್ಲವೇ?
ಹೌದು.
ಹಾಗಾದ್ರೆ ನಿಮ್ಮ ಹೆಂಡತಿ ಕೈಯಲ್ಲಿ ಬಳೆ ಯಾವ ಬಣ್ಣದಿವೆ, ಎಷ್ಟಿವೆ ಅಂತ ಹೇಳಿ ನೋಡೋಣವಂತೆ.
ಅದು ಅದು
ಯಾಕೆ ಯಾಕೆ ಸುಮ್ಮನಾದ್ರಿ ಸರ್? ಹೇಳಿ ನೋಡಿ. ನೀವೀಗ ಮಾಡ್ತಾ ಇರುವ ಈ ವಾದ ಹಾಗೂ ನಿಮ್ಮ ಹೆಂಡತಿ ಕೈಯಲ್ಲಿ ಬಳೆ ಎಷ್ಟಿವೆ, ಇವೆಲ್ಲದಕ್ಕೂ ಸಮಂಜಸವಾದ ಉತ್ತರ ಇದರಲ್ಲೇ ಇವೆ.
ಅದು ಹೇಗೆ?
ಅಲ್ಲ ಸರ್, ನಿಮ್ಮ ಹೆಂಡತಿ ಕೈಯಲ್ಲಿ ಬಳೆ ಎಷ್ಟಿವೆ, ಯಾವ ಬಣ್ಣದಿವೆ ಅಂತ ನಿಮಗೆ ಹೇಳಲಿಕ್ಕಾಗ್ಲಿಲ್ಲ ಅಂದಮೇಲೆ ನನಗೆ ಬರಬೇಕಾದ ಆಸ್ತಿ ವಿವರ ಕೂಡ ನಿಮ್ಮಿಂದ ಹೇಳೋದಕ್ಕಾಗೋದಿಲ್ಲ ಅಂತ ನನ್ನ ಅನಿಸಿಕೆ.
ನೋಡಮ್ಮ, ನೀನು ಇನ್ನು ಮುಂದೆ ಮಂಡಿಸುವುದಾದರೆ ಅದು ವಕೀಲ ಮುಖಾಂತರ ಮಾತ್ರ ಮಂಡಿಸಬೇಕು.
ಆಗ್ಲಿ ಸರ್, ನನಗಿಲ್ಲಿ ಯಾವ ವಕೀಲರ ಪರಿಚಯ ಕೂಡ ಇಲ್ಲ.
My lord, ಈ ಕೇಸನ್ನು ಕೈ ಎತ್ತಿಕೊಂಡು ಈ ಮಹಿಳೆ ಪರವಾಗಿ ನಾನು ವಾದ ಮಾಡುತ್ತೇನೆ. ಅದಕ್ಕೆ ತಾವೇ ಅನುಮತಿ ಕೊಡಬೇಕು.
Yes, permission granted.
Your honour, ನಮ್ಮ ಸಹೋದರ ವಕೀಲರಿಗೆ ತಮ್ಮ ಹೆಂಡತಿ ಕೈಯಲ್ಲಿದ್ದ ಬಳೆಯ ಲೆಕ್ಕ ಹೇಳೋದು ಗೊತ್ತಿಲ್ಲವೆಂದಾಗ ಈ ನ್ಯಾಯಾಲಯ ಎದುರು ವಾದ ಮಾಡಲು ಯೋಗ್ಯರಲ್ಲ. ನಾನು ಈ ಕೇಸನ್ನು ಮರುಪರಿಶೀಲಿಸಿ ಇದರಲ್ಲಿ ಯಾರು ತಪ್ಪಿಸ್ತಾರೆ ಅನ್ನೋದನ್ನು ಈ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡುತ್ತೇನೆ. ತಾವು ಅಲ್ಲಿವರೆಗೆ ಈ ಕೇಸು ತೀರ್ಪು ತಡೆಹಿಡಬೇಕೆಂದು ನನ್ನ ಮನವಿ.
ಎಸ್, ಆಗಲಿ, ಪರಿಶೀಲಿಸಿ.
ನೋಡಮ್ಮ, ನಿನ್ನ ಜೀವನದಲ್ಲಿ ನಡೆದ ಘಟನೆಯನ್ನು ಈ ನ್ಯಾಯಾಲಯ ಎದುರು ಚಾಚು ತಪ್ಪದೆ ಮೊದಲಿನಿಂದ ಹೇಳಿದರೆ ನ್ಯಾಯಾಧೀಶರಿಗೆ ಮನವರಿಕೆಯಾಗಿ ಈ ಕೇಸಿನಿಂದ ಬಿಡುಗಡೆ ಆಗಬಹುದು.
ಆಗ್ಲಿ ಸರ್, ಹೇಳ್ತೀನಿ. ನನ್ನ ಜೀವನದ ಕತೆ ಏನು ಅಂತ ಎಲ್ಲವನ್ನೂ ಹೇಳ್ತೀನಿ. ಆವತ್ತೊಂದು ದಿನ.
ಶ್ರೀ ನಂದಿ ಬಸವೇಶ, ಇಂದು ಗೌರಿ ಪೂಜೆ. ಪ್ರತಿಯೊಂದು ಮನೆಯ ಹೆಣ್ಣು ಮಕ್ಕಳು ಹೊಸ ಬಟ್ಟೆ ಬಂಗಾರಗಳನ್ನುಟ್ಟುಕೊಂಡು ಗೌರಿ ಪೂಜೆಯನ್ನು ಆಚರಿಸಿ ತಮ್ಮ ಅಣ್ಣಂದಿರಿಗೆ ಆರತಿಯನ್ನು ಬೆಳಗುತ್ತಾರೆ. ಆದರೆ ನನ್ನ ಸಹೋದರಿಗೆ ಉಟ್ಟುಕೊಳ್ಳಲು ಒಂದು ಒಳ್ಳೆಯ ಸೀರೆಯೂ ಸಹ ಇಲ್ಲ. ಹೇ ಜಗದೀಶ್ವರ, ಯಾಕಪ್ಪ ಈ ಬಡತನದ ಬೇಗೆಯಲ್ಲಿ ಬೇಯಿಸುತ್ತಿರುವೆ? ಹಿರಿಯಣ್ಣನೇನಾದರೂ ಸಂಬಳ ತಂದು ಕೊಟ್ಟಿದ್ದರೆ ಮಾತ್ರ ಈ ದಿನ ಈ ಬಡ ಹೊಟ್ಟೆಗೆ ಊಟ, ಇಲ್ಲದಿದ್ದರೆ ಉಪವಾಸ ಆಚರಿಸಬೇಕಾದೀತು.
ಹಲೋ ಮಹೇಶ್, ಎಷ್ಟು ಹುಡುಕಬೇಕಯ್ಯ ನಿನ್ನ? ಯಾಕೆ ಈ ದಿನ ಫ್ಯಾಕ್ಟ್ರಿ ಕೆಲಸಕ್ಕೆ ಬಂದಿಲ್ಲವೇ?
ಇಲ್ಲ ಶ್ರೀಮಂತ ಮಿತ್ರರೇ, ಈ ದಿನ ನಾನು ಕಾಲೇಜಿಗೆ ಹೋಗಿದ್ದೆ.
ಇದೇನು ಮಿತ್ರ, ಶ್ರೀಮಂತಿಕೆ ಎಂಬ ಹೊಸ ಶಬ್ದ? ನೋಡು ಮಹೇಶ್, ಆ ಶ್ರೀಮಂತಿಕೆ ಎಂಬ ಪಟ್ಟ ನನಗೆ ಬೇಡ, ಬರೀ ಮಿತ್ರ ಎಂದರೆ ಸಾಕು.
ಅದು ಹೇಗೆ ಶ್ರೀಮಂತರೇ? ತಲತಲಾಂತರದಿಂದ ಬೆಳೆದು ಬಂದ ವಾಡಿಕೆಯನ್ನ ಮರೆಯಲಿಕ್ಕಾಗುವುದಿಲ್ಲ. ಶ್ರೀಮಂತರೆಂದರೆ ಪೂರ್ಣಚಂದ್ರನಿದ್ದ ಹಾಗೆ, ನಾವು ಬಡವರೆಂದರೆ ಒಂದೇ ದಿನ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಅದೇ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುವ ಮಣ್ಣಿನ ಗಣಪತಿ ಇದ್ದ ಹಾಗೆ ಮಿತ್ರ.
ಸಾಕು ಮಾರಾಯ ನಿನ್ನ ಭಾಷಣ. ಮಹೇಶ್, ಒಂದೇ ದಿನ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದ ಆ ಮಣ್ಣಿನ ಗಣೇಶನನ್ನೇ ದೇವಾನು ದೇವತೆಗಳು ಪೂಜಿಸಿ ತಮಗೆ ಬೇಕಾದ ಫಲ ಪಡೆದಿದ್ದಾರೆ. ಅಂದಾಗ ನಮ್ಮ ದೇಶದಲ್ಲಿ ನಿಮ್ಮಂಥ ಬಡವರನ್ನು ಮೊದಲು ಪೂಜಿಸಬೇಕು. ನಿಮ್ಮಂಥ ಬಡವರು ಹೊಟ್ಟೆಗೆ ಅನ್ನವಿಲ್ಲದೆ ಮೈಗೆ ಬಟ್ಟೆ ಇಲ್ಲದೆ ಶ್ರಮವಹಿಸಿ ದುಡಿಯದಿದ್ದರೆ ಆ ಮಹಡಿ ಮನೆಯಲ್ಲಿ ಕುಳಿತು ಉಣ್ಣುವ ಶ್ರೀಮಂತಿಕೆ ನಮಗೆಲ್ಲಿಂದ ಬರಬೇಕು? ನಿಜವಾಗಿಯೂ ನೀವೇ ದೇವತಾ ಸ್ವರೂಪರು. ನೋಡು ಮಹೇಶ್, ಬೆಟ್ಟದ ನೆಲ್ಲಿಕಾಯಿಗೂ ಸಮುದ್ರದ ಉಪ್ಪಿಗೂ ಸಂಬಂಧವಿದ್ದಂತೆ ಈ ಬಡತನ ಸಿರಿತನ. ಹೋಗ್ಲಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದೀರಿ?
ನಾನು, ನಮ್ಮಣ್ಣ ಹಾಗೂ ನನ್ನ ತಂಗಿ ಒಟ್ಟು ಮೂರು ಜನರಿದ್ದೇವೆ.
ಇದೇನು ಮಿತ್ರ, ನಿನಗೆ ಒಬ್ಬ ತಂಗಿ ಇದ್ದಾಳೆಂಬ ವಿಷಯ ನನಗೆ ಇದುವರೆಗೆ ತಿಳಿಸಿಲ್ಲ. ನೋಡು ಮಹೇಶ್, ಇಂದು ನಮ್ಮ ಫ್ಯಾಕ್ಟರಿಯಲ್ಲಿ ಗೌರಿ ಹಬ್ಬದ ನಿಮಿತ್ತವಾಗಿ ಬಡ ಕಾರ್ಮಿಕ ಮಹಿಳೆಯರಿಗೆ ಒಂದೊಂದು ಹೊಸ ಸೀರೆ ಕೊಟ್ಟಿದ್ದೇನೆ. ಆ ನಿನ್ನ ತಂಗಿಗೆ ಒಂದು ಹೊಸ ಸೀರೆ ಕೊಡ್ತೇನೆ, ತೆಗೆದುಕೊಂಡು ಹೋಗುವಂತೆ ಬಾ ಮಿತ್ರ.
ಛೇ ಛೇ, ಬೇಡ ಪ್ರಶಾಂತ. ಕಷ್ಟಪಟ್ಟು ಮೈ ಬಗ್ಗಿಸಿ ದುಡಿಯುವ ಹೆಣ್ಣು ಮಕ್ಕಳಿಗೆ ಸೀರೆ ಕೊಡಬೇಕೇ ವಿನಃ ಮನೆಯಲ್ಲಿ ಕುಳಿತು ಊಟ ಮಾಡುವ ನನ್ನ ತಂಗಿಯ ಕೈಯ ನಿಮ್ಮ ಸೀರೆ?
ಪರವಾಗಿಲ್ಲ, ಚೆನ್ನಾಗಿ ಮಾತಾಡ್ತೀಯ. ಏನಯ್ಯ, ನಿನ್ನ ತಂಗಿಗೋಸ್ಕರವಾಗಿ ನೀನು ನಮ್ಮ ಫ್ಯಾಕ್ಟ್ರಿಯಲ್ಲಿ ದುಡಿತಾ ಇಲ್ಲವೇ? ಇರ್ಲಿ, ಬಾರಯ್ಯ ಹೋಗೋಣ.
ನಡೆ ಹೋಗೋಣ.
ಜೈಲಲ್ಲಿದ್ದ ಇನ್ಸ್ಪೆಕ್ಟರ್ ಸುರ್ಜಿತ್ ಸಿಂಗ್ ನನ್ನ ಕೈಯಲ್ಲಿ ಸಿಕ್ಕು ಸ್ವರ್ಗದ ಬಾಗಿಲು ಕೈ ಸ್ವಾಮಿವಾದಿ. ಈ ಹುಲಿಯನ್ನು ಜೈಲಿನಟ್ಟು ಬಿಲಾವಕ್ಕ ಇಲಿ ಅಂತ ಹೇಳಿಸ್ತಿದ್ದಿಲ್ಲ ಮಗನೇ. ಹೇಗಿದೆ ಮಗನ ಈ ಕರ್ನಾಟಕದ ಗಂಡು ಹುಲಿಯ ಗಂಡು ಸ್ಥಾನ? ನಿನ್ನನ್ನು ಕಳೆದುಕೊಂಡ್ರು ಹೆಂಡ್ರು ಮಕ್ಕಳು ಹೊಟ್ಟೆ ಪಾಡಿಗೆ ಇನ್ನು ಮುಂದೆ ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸಲೇಬೇಕು. ನಿನ್ನನ್ನು ಬೆನ್ನು ಚಪ್ಪರಿಸಿದ ರಾಜಕೀಯ ವ್ಯಕ್ತಿಗಳು ನಿನ್ನ ಅಂತ್ಯ ಸಂಸ್ಕಾರ ಕಣ್ಣಾರೆ ನೋಡಲೇಬೇಕು. ಬಟ್ ನಾನಿಂದು ಕಣ್ಮರೆಗದು ಭುಜಂಗನ ಭೇಟಿಯಾಡಲೇಬೇಕೆಂದು. ಭುಜಂಗ, ನನ್ನ ಅಕ್ಕನ ಶೀಲಹರಣ ಮಾಡಿ ಅವಳ ಕಾಂಟೆ ಮೇಲೆ ಹಾಕಿ ಸುಟ್ಟ ಶೇಡು ನಾನೆಂದು ಮರೆಯಲಾರೆ. ನಿನ್ನ ಬೀಜದಿಂದ ಉದ್ಭವಿಸಿರೋ ನನ್ನ ಅಕ್ಕನ ಮಗಳು ತ್ರಿವೇಣಿ, ಅವಳು ಇನ್ನು ಹದಿನೆಂಟರ ತರುಣಿ, ಅವಳ ಜೊತೆ ಸರಸಾಡುವ ಅರಗಿಣಿ. ಎಂದಾದ್ರೂ ಒಂದು ದಿನ ಅದೇ ಹೆಣ್ಣಿನಿಂದಲೇ ನಿನ್ನ ಐಶ್ವರ್ಯವನ್ನು ಮಣ್ಣುಗೂಡಿಸಲೇ ಬಿಡಲಾರೆ. ಈಗಾಗಲೇ ತ್ರಿವೇಣಿಯನ್ನು ಮುದ್ದಿಸಿ ಮೋಹಿಸಿ ಬಾಂಬೆ ಸೇರಿ ಹತ್ತು ವರ್ಷವಾಯಿತು. ಏಕೆ ಗೊತ್ತೇ ಕುತ್ತೆ, ನೀನು ಬಾಂಬೆಗೆ ಹತ್ತಿ ಕರೆಸಲು ಬಂದಾಗ ನಿನ್ನ ಕೊಲೆ ಮಾಡಬೇಕೆಂದು. ಬಟ್ ಆಗ ನೀನು ಬರ್ಲಿಲ್ಲ. ಕಾರ್ ಸ್ಪೀಡ್ ಆಗಿ ಓಡುವಾಗ ಬಂದೂಕಿನಿಂದ ಸ್ಪೀಡ್ ಔಟ್ ಮಾಡಿಬಿಟ್ಟೆ. ಬಟ್ ಕಟಕ ಪೊಲೀಸ್ ಕೈಯಲ್ಲಿ ಸಿಕ್ಕು ಕೊನೆಗೆ ಎರಡು ವರ್ಷಕ್ಕೆ ಕಾರಾಗೃಹ ನಿಭಾಯಿಸಬೇಕಾಯ್ತು. ನಿನ್ನ ಮುಗಿಸ್ಬೇಕೆಂಬ ಉದ್ದೇಶದಿಂದ ಜೈಲಲ್ಲಿದ್ದ ಇನ್ಸ್ಪೆಕ್ಟರ್ ಕೊಲೆ ಮಾಡಿ ಬಂದೆ ಮಗನೇ. ಬಾಂಬೆಯಲ್ಲಿ ಹತ್ತು ವರ್ಷ ಹೇಗೆ ಕಾಲ ಕಳೆದಿನ ಗೊತ್ತೇ? I am Karnataka beautiful ladies transporting.
ಹೋಗು ಶಿವನಾಗ, ಹೋಗು ಮಗನೇ. ನೀನು ಜೈಲಿನಲ್ಲಿ ಇನ್ಸ್ಪೆಕ್ಟರ್ ಕೊಂದ ಮಾತ್ರಕ್ಕೆ ನೀನೇನು ಸಾಧಿಸದಂತಾಗಲಿಲ್ಲ ಮಗನೇ. ನಿನ್ನ ಹಿಡಿಯೋದಕ್ಕಾಗಿ ನನಗೆ ಬೇಕಾದಷ್ಟು ಕಷ್ಟ ಬಂದರೂ ನಿನ್ನನ್ನು ಬಿಡುವುದಿಲ್ಲ. ಒಂದು ವೇಳೆ ನೀನು ಜೀವಂತ ಸಿಗದಿದ್ದರೆ ನಿನ್ನನ್ನು ಸರ್ಕಾರಕ್ಕೆ ತಂದು ಒಪ್ಪಿಸಿ ಪಾತಾಳದಲ್ಲಿ ಅಡಗಿದರೂ ಕೂಡ ನಿನ್ನನ್ನು ತಂದು ಒಪ್ಪಿಸುತ್ತೇನೆ ಮಗನ. It is my challenge.